ನಾನೇ ನಾನೇ.
ಓದಿಯೇನು?
ಅಯ್ಯೋ, ನಾವು ಹೋದ ಮೇಲೆ ಕೆಲಸ ಆಗ್ಲೇಬೇಕು ಮಿತ್ರ.
ಏನಾಯ್ತು ವಿಷಯ?
ನೀನು ಹೇಳೋದಾಗಿ ಕಲ್ಯಾಣ.
ಗುಟ್ಟಲಿ ಮುತ್ತನ್ನು ರಾಣಿಯು ಕೊಟ್ಟಳು ಮನವನ್ನು, ಗುಟ್ಟಲಿ ಮುತ್ತನ್ನು ರಾಣಿಯು ಕೊಟ್ಟಳು ಮನವನ್ನು, ರಾಣಿಯು ಕೊಟ್ಟಳು ಮನವನ್ನು. ಇಷ್ಟವಸನಿಸಿದ ದೇವರು ನೀನೈ, ಇಷ್ಟವಸನಿಸಿದ ದೇವರು ನೀನೈ, ಬಿಟ್ಟಿರಲಾರೆನು ಚಲುವೆಯ ನರಕ್ಷಣ.
ಹೌದಯ್ಯ
ಇಷ್ಟವಸನಿಸಿದ ದೇವರು ನೀನೈ, ಬಿಟ್ಟಿರಲಾರೆನು ಚಲುವೆಯ ನರಕ್ಷಣ.
ಮಿತ್ರ, ನೀನು ಹೇಳಿದಾಗೆ ಕಲ್ಯಾಣಗಿರಿಗೆ ಹೋದೆ.
ಅಸ್ತು. ಹಾ
ಅಲ್ಲಿನ ಗುಟ್ಟಿನ ಕೊಳವೆಯನ್ನು ತಿಳಿಕಾಗಿ ಹೋದವ.
ಹಾ ಹ್ಮ್ ಹಾ ಹಾ
ಹೋದಷ್ಟೇ ಅಲ್ಲ, ಆ ಹೇಮಮಾಲಿನಿ ನೋಡಿದ ಮಿತ್ರ, ನೋಡಿದಷ್ಟೇ ಅಲ್ಲ, ನನ್ನ ರೂಪಲಾವಣ್ಯಕ್ಕೆ ಮನಸ್ಸೋತಿದ್ದ ಹೇಮಮಾಲಿನಿ.
ಅವಳ?
ಹೇ, ನನ್ನ ನೋಡಿ ಹೇಳಿದ್ದು, ನೀನು ಹಾಗಿದ್ದೆ ಹೀಗಿದ್ದೆ, ಸಾಕ್ಷಾತ್ ಮಣಮುಕ್ತನ ತರ ಇದ್ದೆ.
ಹಾ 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 ಯಾರು ನೀನ? ಇವತ್ತು ತುಂಬಾ ಅನುಕೂಲ ಹೋಗ್.
ಅದು ಯುವಕ ಮಣಮುಕ್ತ ಅದಲ್ವಾ, ಹಾಗೆ ಹಾಗೆ ಹೀಗೆ ಅಂತ ವರ್ಣನೆ ಮಾಡಿದ್ದ ನನ್ನನ್ನ.
ಮತ್ತೆಂತ ಮನ್ಮಥನ ಹಾಗೆ. ಹಾ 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 ಮತ್ತೆ
ಅಷ್ಟೇ ಅಲ್ಲ, ಗುಟ್ಟಲ್ಲಿ ಬಂದು ಮುತ್ತು ಕೊಟ್ಟದ್ದ ನನಗೆ.
ಯಾರಿಗೆ? ನಿನ್ನಗ?
ಅಂದ್ರೆ ನನಗೆ ಅಂತ ಮನಸ್ಸಿನ ಕಡೆ ಕಾಣೋದಿಲ್ಲ. ಏನಾಗಿ
ಹಾಗಲ್ವ ಕಸ್ತೂರಿ, ನಿನ್ನನ್ನು ಆ ರೀತಿಯಾಗಿ ಮಾಡ್ತಾಳೆ ಅಂತ ಆದ್ರೆ ಬಹುಶಃ ಅಪಹಾಸ್ಯ ಮಾಡಿರ್ಬೇಕು ಅಂತ.
ನಾನು ಹಾಗೆಯೇ ತಿಳ್ಕೊಂಡಿದ್ದೆ. ಅಪಹಾಸ್ಯ ಅಲ್ಲ ಮಿತ್ರ, ಅವಳು ಬಂದು ಹೇಳಿದ್ದೇನು ಗೊತ್ತಾ?
ಮತ್ತೆ ಏನು?
ಮದುವೆ ಅಂತ ಆದ್ರೆ ನನ್ನನ್ನೇ ಮದುವೆ ಆಗ್ತಂತ ಹೇಳಿದ್ದ.
ನಿನ್ನನ್ನ?
ಹಾ,
ನೀನೇನು ಹೇಳಿದ್ಯೋ?
ನಾನು ಬಿಡ್ತೇನ? ತೀರ್ಮಾನ ಮಾಡ್ಕೊಂಡೇ ಬಂದಿದ್ದೇನೆ.
ಏನು?
ಮದುವೆ ಅಂತ ಆದ್ರೆ ಅವಳನ್ನೇ ಅಂತ.
ಬಾನಿನ ಚಂದ್ರನ ಬಯಸುವ ಶುನಕವೇ, ಬಾನಿನ ಚಂದ್ರನ ಬಯಸುವ ಶುನಕವೇ, ರಾಣಿಯು ಕನಸಿದಳು, ರಾಣಿಯು ಕನಸಿದಳು. ಕಾಡಲು ಕ್ಷಣವಿದ ಕರೆಯುವೆ ನೆಚ್ಚಲಗಿ ತೊಲಗನನು.
ಮುಚ್ಚಬಾಯಿ ದರಿದ್ರದವನೇ, ಬಡಪಾಯಿ, ನೀನ್ ಯಾರು ಆಕೆ ಯಾರು ಎನ್ನುವಂತಹ ಪ್ರಜ್ಞೆ ಉಂಟು ಅಂತ ಕೇಳ್ತೇನೆ.
ಯಾಕ? ಹಾ ಹಾ, ರಾಜ್ಕುಮಾರಿ, ರಾಜ್ಕುಮಾರಿ ಅವಳು.
ಹೌದಿಲ್ಲ ಅಂತ ಅಲ್ಲಿಗೆ ಆಗ್ತದ?
ಹಾ ಹಾ
ಏಯ್, ಆಕೆಯನ್ನು ನೀನು ಬಯಸಿದ್ದೇ ಇದ್ರೆ ಹೇಗಾಯ್ತು ಗೊತ್ತಾ?
ಹಾ, ಹೇಗಾಯ್ತು?
ಆಕಾಶದಲ್ಲಿರುವಂತಹ ಚಂದ್ರನನ್ನ ಎಲ್ಲ ಬೀದಿಯಲ್ಲಿರಬಹುದಾದಂತಹ ನಾಯಿ ಒಂದು ಬಯಸಿದಾಗ ಆಯ್ತು ಸತ್ತವನೇ.
ಹಾ ಹಾ, ಆಕಾಶದಲ್ಲಿರುವಂತ ಚಂದ್ರನನ್ನ ಬೀದಿಯಲ್ಲಿರುವಂತ ಶ್ವಾನ ಬಯಸಿದಾಗಾಯ್ತು ಅಂತ ಹೇಳುದು.
ಮತ್ತೇನು?
ನೆನಪಿಡ್ಕೊ ಮಿತ್ರ, ಒಂದು ಮನೆಯಲ್ಲಿ ಯಜಮಾನ ಇಲ್ಲ ಅಂತಾದ್ರೆ ಒಂದು ಶ್ವಾನನೇ ಮನೆ ತಾಯಿ.
ಏನು? ಅದಕ್ಕೆ
ಆ ಶ್ವಾನನಿಗೆ ನಿಯತ್ತು ಮನುಷ್ಯನಿಗಿಲ್ಲ, ನೆನಪಿಡ್ಕೊ.
ನಿನ್ನನ್ನ ಕಂಡಾವಾಗ ಅರ್ಥ ಆಯ್ತು ನನಗೆ, ನೀನೊಬ್ಬ ನಿಯತ್ತಿಲ್ಲದ ನಾಯಿ ಅಂತ.
ಯಾಕೆ? ಹಾ
ನೀನೊಬ್ಬ ಸಾಮಾನ್ಯದವಾದ್ರೂ ಕೂಡ ಸೇನಾ ನಾಯಕನಾದಂತಹ ನಾನು ನಿನ್ನ ಸ್ನೇಹವನ್ನು ಬೆಳೆದಿದೆ.
ಹಾ, ಹೌದು, ಹಾ
ಮಾತ್ರ ಅಲ್ಲ, ನಿನಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಟ್ಟೆ.
ಹಾ,
ನನ್ನ ಒಳ ವಿಷಯವನ್ನು ತಿಳಿಯುವುದಕ್ಕಾಗಿ ನಿನ್ನ ಮೇಲೆ ನಂಬಿಕೆ ಇಟ್ಟು ಕಳುಹಿಕೊಟ್ಟೆ.
ಹೌದು,
ಆದರೆ ನಂಬಿಕೆ ದ್ರೋಹವನ್ನು ಎಸಗಿದ ನಿಯತ್ತಿಲ್ಲದ ನಾಯಿ ನೀನಿದ್ದೀಯ.
ಹಾ, ಹೌದಾ?
ಏ ಕಸ್ತೂರಿ, ಆಕೆಯನ್ನು ಮದುವೆ ಆಗುವ ಕಥೆ ಬಿಡು.
ಏನು? ಹಾ
ಮತ್ತೆ ಅಲ್ಲಿ ಹೋದ್ರು ಕಣ್ಣೆತ್ತಿಕೊಂಡೆ ಅಂತಾದ್ರೆ ನಿನ್ನ ಕಣ್ಣನ್ನ ಕಿತ್ತು ಬಿಸಾಕ್ತೇನೆ.
ಹಾ, ಹೌದಾ?
ಮಾತ್ರ ಅಲ್ಲ, ನಿನಗೆ ಬದುಕಬೇಕೆನ್ನುವ ಆಸೆ ಇದ್ರೆ ಮತ್ತೆ ಈ ರುದ್ರಭೂಷಣ ಕಣ್ಣಿಗೆ ಕಾಣಿಸ್ಕೋಬೇಡ.
ಹಾ ಹಾ
ಎಲ್ಲಾದ್ರೂ ಹೋಗಿ ಸಾಯ.
ಮಿತ್ರ, ನೀನು ಕಣ್ಣು ತೆಗೆದು ಬೇಡ, ಕಾಲು ತೆಗೆದು ಬೇಡ, ಕೈ ತೆಗೆದು ಬೇಡ.
ಹಾ.
ಆಳು ರಾಜ ಮಹಾರಾಜರು ಒಂದು ರಾಜ್ಯ ಇರಬಹುದು, ದುಡಿಯೋರಿಗೆ ಹಲವು ರಾಜ್ಯ ಉಂಟು.
ಅದಕ್ಕೆ ಹಾಗ ಹಾಗ ಹಾಗ.
ನೀನಂದ್ರೆ ಮತ್ತೊಂದು ಕಡೆಯ.
ಹೇಮ ಮಾಲಿನಿಯನ್ನ ದಿನರಾತ್ರಿಯನ್ನದಿಲೇ ಪ್ರೇಮಗೈದುದಕ್ಕಿನ್ನ ಬಾಳ್ವೆ ಹೋಮವಾಯಿತು ಸಾಕು ಮರಣವೇ ಗತಿಯನಗೆ. ಬಾಳ್ವೆ ಹೋಮವಾಯಿತು ಸಾಕು ಮರಣವೇ ಗತಿಯನಗೆ. ಭೂಮಿಯ ಋಣವನ್ನು ಕಳೆವೆ.
ನಾನೊಂದು ಎಣಿಸಿದರೆ ದೈವ ತಾನೊಂದು ಬಗೆಯಿತು ಎಂಬ ಹಾಗೆ ಸದಾಕಾಲ ಹೇಮಮಾಲಿನಿಯನ್ನ ಪ್ರೀತಿಸುತ್ತಾ ಪ್ರೇಮಿಸುತ್ತಾ ಆಕೆಯ ನನ್ನ ಹೃದಯದ ರಾಣಿ, ನನ್ನ ಹೃದಯದ ಉಸಿರು ಎನ್ನುವುದಾಗಿ ಭಾವಿಸಿದೆ.
ಹಾ.
ಆದ್ರೆ ಆಕೆಯನ್ನೇ ಮದುವೆಯಾಗಬೇಕು ಎನ್ನುವುದಾಗಿ ಅದಷ್ಟು ಆಶಾ ಗೋಪುರವನ್ನು ಕಟ್ಟಿಕೊಂಡೆ. ಅಂತಹ ನಾನು ಪ್ರೇಮಿಸಿದ ಹೇಮಮಾಲಿನಿ ಇವತ್ತು ನನ್ನನ್ನು ಬಿಟ್ಟು ಬೇರೆ ಯಾರನ್ನು ಪ್ರೇಮಿಸ್ತಾ ಇದ್ದಾಳೆ ಅಥವಾ ಮದುವೆ ಆಗುವುದಕ್ಕೆ ಯೋಚನೆ ಮಾಡ್ತಾ ಇದ್ದಾಳೆ ಅಂತ ಆದ್ರೆ ನನ್ನ ಪ್ರೇಮಕ್ಕೆ ಯಾವ ಬೆಲೆ ಸಿಕ್ಕಿದಾಗಾಯ್ತು ಅಲ್ಲ, ನನ್ನ ಪ್ರೇಮವಾಯಿತು ಹೋಮವಾದಾಗಾಯ್ತು, ಹೋಮವಾದಾಗಾಯ್ತು. ಇಲ್ಲ, ನನ್ನ ಹೃದಯದ ಒಡತಿ ಆಕೆ ಎನ್ನುವುದಾಗಿ ತೀರ್ಮಾನವನ್ನ ಮಾಡಿ ಆಕೆಯನ್ನು ಮದುವೆ ಆಗಬೇಕು ಎನ್ನುವುದಾಗಿ ಕಾಲವನ್ನೇ ಕಳೆಯುತ್ತಿರುವಂತಹ ನನ್ನ ಪಾಲಿ ಆಕೆ ಇವತ್ತು ಸಿಗುವುದಿಲ್ಲ ಅಂತಾದ್ರೆ ಮತ್ತೆ ಯಾವ ಪುರುಷಾರ್ಥಕ್ಕಾಗಿ ನಾನು ಬದುಕಲಿ? ಯಾವ ಪುರುಷಾರ್ಥಕ್ಕಾಗಿ ಬದುಕಲಿ? ಸಾಧ್ಯ ಇಲ್ಲ. ಆಕೆ ಇಲ್ಲದ ಬದುಕು ನನಗದು ಬದುಕಲ್ಲ. ಆಕೆ ಇಲ್ಲದ ಜೀವನ ನನಗೆ ಮತ್ತೆ ಬೇಕಾಗಿಲ್ಲ. ಆದ್ದರಿಂದ ಹಿಡಿದಿರಬಹುದಾದಂತಹ ಇದೇ ಕೂರಸಿಯಿಂದ ನಾನು ಹಿಡಿದುಕೊಂಡು ಸತ್ತೇ ಹೋಗುತ್ತೇನೆ.
ಕಂಡು ಹೇಮ ಮಾಲಿನಿಯ ತೊರೆಯಿಂದ ತಡೆದವಳು ಪೇಳ್ದಳಿ ನುಡಿಯೋ.
ಬಿಡು ಹೇಮ.
ರುದ್ರಭೂಷಣ, ಪ್ರೀತಿಸಿದ ಹೆಣ್ಣು ಸಿಗಲಿಲ್ಲ ಎನ್ನುವ ಕಾರಣಕ್ಕಾಗಿ ಸಾಯುವ ಮನ ಮಾಡಿದೇನು?
ಮತ್ತೆ ಯಾಕಾಗಿ ಬದುಕಲಿ ಹೇಳು ಹೇಮ?
ಯಾರಿಗಾಗಿ ಬದುಕಲಿ ಅಂತ ಕೇಳು.
ಯಾರಿಗಾಗಿ ಬದುಕಲೆ?
ನನಗಾಗಿ.
ಅರಳಿತೀಗ ಪ್ರೇಮ ಸುಮವು ಬಾಳಲತೆಯೊಳು.